Welcome back to Mamata from Dakshina Kannada. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನೋ ನೋಡ್ತಾ ಇದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ, ನಾನಿಲ್ಲಿ ಬನ್ನಿ ಪೂಜೆ ಏನಿತ್ತಲ್ಲ, ಇದು ನಾಲ್ಕನೇ ದಿನದ ಬನ್ನಿ ಪೂಜೆಗೆ ಹೋಗ್ತಾ ಇದ್ವಿ. ಹಾಗೆ ಪೂಜೆ ಮುಗಿಸ್ಕೊಂಡು ಬಂದಮೇಲೆ ನಾವು ದಿನ ಒಂದೊಂದು ಕೆಲಸ ಮಾಡ್ಕೊಂಬಿಡೋಣ, ಮುಗಿಸ್ಕೊಂಬಿಡೋಣ ಅಂತ ಹೇಳಿದ್ರಮ್ಮ. ಇದೆಲ್ಲ ನಾವು ಸೀಗೆ ಹೊಣಗೆ ಅಂತ ಅಲ್ಲ, ಊರಿಗೆ ತೊಗೊಂಬರಕ್ಕೆ ಅಂತ ಹೇಳಿ ಅಮ್ಮ ನೆಲಗಡಲೆ ಹೋಳಿಗೆ, ಹಾಗೆ ಎಳ್ಳು ಹೋಳಿಗೆ ಮತ್ತು ಕರ್ಜಿಕಾಯಿ, ಹುರಕ್ಕಿ ಹೋಳಿಗೆ ಎಲ್ಲ ಮಾಡೋಣ ಅಂತ ಹೇಳಿ ಮಾಡಿಸ್ತಾ ಇದ್ರು. ಒಂದೇ ದಿನದಲ್ಲಿ ನಾವು ಹುರಕ್ಕಿ ಹೋಳ್ಗೆ ಮತ್ತು ಶೇಂಗಾ ಹೋಳಿಗೆ ಮತ್ತು ಎಳ್ಳು ಹೋಳಿಗೆನ ಮಾಡಿಟ್ವಿ. ಒಂದಿನ ಕರ್ಜಿಕಾಯಿ ಮಾಡಿದ್ವಿ. ಇದೇನೋ ಮಾಡೋಕ್ಕೆ ತುಂಬ ಹೊತ್ತು ಹಿಡಿಯೋದಿಲ್ಲ, ಆದರೂ ಕೂಡ ಅಮ್ಮ ಇದನ್ನೆಲ್ಲ ಹೂರಣ ಇದೆಯಲ್ಲ ಅದನ್ನೆಲ್ಲ ಮೊದಲೇ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ರು. ಇದು ಎಳ್ಳಿಂದು ಅಂದರೆ ಮಿಕ್ಸಿ ಮಾಡಿ ಮತ್ತೆ ಇದನ್ನು ಬೆಲ್ಲದೊಟ್ಟಿಗೆ ಮಿಕ್ಸ್ ಮಾಡಿ ಈ ಥರ ಪಾಕ ಮಾಡಿಟ್ಟಿರ್ತಾರೆ. ಎಷ್ಟು ದಿನ ಆದರೂ ಕೆಡೋದಿಲ್ಲ, ಹಾಗಾಗಿ ಮಾಡಿಟ್ರು. ಇದನ್ನು ಮತ್ತೆ ಮೈದಾ ಹಿಟ್ಟನ್ನ ಈ ಥರ ಕಣ್ಕ ಮಾಡಿಕೊಂಡು ಹೋಳಿಗೆಗೆ ಯಾವ ಥರ ಫಿಲ್ ಮಾಡ್ತೇವಲ್ಲ ಆ ಥರ ಫಿಲ್ ಮಾಡಿಕೊಂಡು ಎಣ್ಣೆ ಹಚ್ದೇನೆ ಡ್ರೈ ಆಗಿ ಇದನ್ನು ಬೇಯಿಸಬೇಕು. ಆ ಎರಡು ಹೋಳಿಗೆ ಆದಮೇಲೆ ಅಮ್ಮ ನೆಕ್ಸ್ಟ್ ಹುರಕ್ಕಿ ಹೋಳಿಗೆ ಮಾಡೋಕ್ಕೆ ಅಂತ ಹೇಳಿ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ರು. ಇದನ್ನು ಮಾಡುವಾಗ ಮಕ್ಕಳು ಎಡೆಡೆಯಲ್ಲಿ ಬರ್ತಾಯಿದ್ರು, ನಾವು ಮಾಡಿಕೊಡ್ತೀವಿ ಅಂತ ಹೇಳಿ. ಹೇಳಿದರೆ ಕೇಳೋದಿಲ್ಲಲ್ಲ, ಅವ್ರು ಏನಾದ್ರು ಮಾಡ್ಕೊಳ್ಳಿ ಬಿಡು ಅಂತ ಹೇಳಿ ಅಕ್ಕ ಅದನ್ನೆಲ್ಲ ತುಂಬಿಕೊಡ್ತಾ ಇದ್ಲು. ಅಮ್ಮ ನಾನು ಹುರಿದ್ಬಿಡ್ತೀನಿ ಕೊಡು ಅಂತ ಹೇಳಿದರು. ಅವರು ಕೂತ್ಕೊಂಡೆಲ್ಲ ಒಂದೇ ಇದ್ರಲ್ಲಿ ಕೂತ್ಕೊಂಡು ಮಾಡ್ತಾ ಇದ್ರಲ್ಲ, ಹಾಗಾಗಿ ನಾನೇನು ಹುರಿತೀನಿ ಅಂತ ಹೇಳಿ ಅವರೇ ಎದ್ದು ಬಂದರು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೇಳಿ ಟಿವಿ ನೋಡೋಕ್ಕೆ ಅಂತ ಬಂದು ಕೂತ್ಕೊಂಡ್ವಿ. ಬಟ್ ಮಕ್ಕಳು ಕೇಳೋದೇ ಇಲ್ಲ, ಅವ್ರಿಗೆ ತುಂಬ ಬೋರ್ ಆಗ್ತಿರುತ್ತಲ್ಲ, ಯಾಕಂದರೆ ಹೊರಗಡೆ ಹೋಗೋದಿಲ್ಲ ಜಾಸ್ತಿ, ಒಳಗಡೆನೇ ಕೂತ್ಕೊಂಡು ಆಟಾಡಬೇಕು ಅಂತಂದರೆ ಅಂತ ಹೇಳಿ ನಾವೇನು ಈ ಮನೇಲಿ ಮಾರ್ಕ್ ಮಾಡಿಕೊಟ್ಟಿದ್ವಲ್ಲ ಆಟ ಆಡೋಕ್ಕೆ ಅಂತ ಹೇಳಿ ಚಕ್ಕವ, ಸೊ ಅದನ್ನು ಹಿಡ್ಕೊಂಡು ಕೂತ್ಕೊಂಡಿದ್ಲು ನನಗೆ ಆಟ ಆಡಿಸು ಅಂತ ಹೇಳಿ. ಹಾಗೆ ಇದು ಕೊನೆ ದಿನ ಕಂಡೆ ಪೂಜೆ ಅಂತ ಹೇಳ್ತಾರಲ್ಲ, ಅವತ್ತು ಅಮ್ಮ ಮಾಲೆ ತಂದಿಟ್ಟಿದ್ರು, ಮಾಲೆ ಹಾಕ್ಬೇಕೇನಿಲ್ಲ ಬಾಗಿಲಿಗೂ ಅಂತ ಹೇಳಿದರು. ಅಮ್ಮನೇ ಹಾಕ್ತಾಯಿದ್ರು, ಅಮ್ಮನಿಗೆ ಅಷ್ಟೊಂದು ಸರಿ ಆಗೋದಿಲ್ಲ ಅಂತ ಹೇಳಿ ನಾನೇ ಹಾಕ್ತೀನಿ ಕೊಡು ಅಂತ ಹೇಳಿದೆ. ಅದು ಒಂದು ಎಷ್ಟು ತಂದಿದ್ರು, ತುಂಬ ಚೆನ್ನಾಗಿ ಕಾಣುತ್ತೆ ಬಾಗಿಲಿಗೆಲ್ಲ. 2-3 ದಿನ ಏನೂ ಆಗೋದಿಲ್ಲ, ಯಾಕಂದರೆ ನಮ್ಮದು ಕಂಟಿನ್ಯೂಸ್ ಹಬ್ಬ ಇದ್ದಿದ್ದರಿಂದ 1 ವೀಕ್ ಇಟ್ಟರು ಏನೂ ಆಗೋದಿಲ್ಲ ಅಂತ ಹೇಳಿ ಚೆಂಡು ಹೂವಿನ ಮಾಲೆನ ತೊಗೊಂಬಂದಿದ್ರು. ಇದೊಂಥರ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ, ಯೆಲ್ಲೋ ಮತ್ತು ಆರೆಂಜ್ ಕಲರ್ ನನಗೆ ತುಂಬ ಇಷ್ಟ ಆಯಿತು.
ಈ ಥರ ಆಲ್ರೆಡಿ ಮೊಳೆ ಇದ್ದಿದ್ರಿಂದ ನಾನು ಮಧ್ಯದಲ್ಲಿ ಕರೆಕ್ಟಾಗಿ ಹಿಡ್ಕೊಂಡು ಈ ಥರ ಆಚೆ ಈಚೆ ಹಾಕಿದೆ. ಇನ್ನೂ ಸ್ವಲ್ಪ ಉದ್ದ ಬಿಡ್ಬೋದಿತ್ತು ದೇವ್ರ ಕೋಣೆಗೆ, ಮತ್ತು ಹೊರಗಡೆ ಇನ್ನೂ ಸ್ವಲ್ಪ ಉದ್ದ ಬಿಟ್ಟರೆ ಚೆನ್ನಾಗಿ ಕಾಣುತ್ತೆ ಅಂತೇಳಿ. ಯಾಕಂದರೆ ಮಕ್ಕಳು ಸುಮ್ಮನೆ ಇರೋದಿಲ್ಲ, ಏನಾದರೂ ಒಂದು ಕಿತಾಪತಿ ಮಾಡ್ತಾನೆ ಇರ್ತಾರೆ. ಹಾಗೆ ಇಲ್ಲಿ ಅಕ್ಕ ಅವರಿಬ್ಬರನ್ನು ಓದೋಕೆ ಕೂರಿಸಿದ್ರು. ಇವಳು ಮೆಹಂದಿ ಹಾಕಬೇಕು ಅಂತ ಹೇಳಿ, ನನಗೆ ಅಷ್ಟೊಂದು ಪೇಷನ್ಸ್ ಇಲ್ಲ, ನಾನು ಇವಳು ಸಣ್ಣ ಕೈಯೆಲ್ಲ ಅವಳು ಆಚೆ ಈಚೆ ಆಡಿಸ್ತಾ ಇರ್ತಾಳಲ್ಲ, ಹಾಗಾಗಿ ನಾನು ಬಿಟ್ಟು ಬಿಟ್ಟು ಹಾಕೋಕ್ಕಾಗೋದಿಲ್ಲ. ಅಕ್ಕ ಆದರೆ ಹಾಕ್ತಾಳೆ. ಸ್ವಲ್ಪ ಹೊತ್ತು ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಅವಳಿಗೆ ಮೆಹಂದಿ ಹಾಕಿದ್ಲು. ಹಾಗೆ ಅಮ್ಮ ಮರುದಿನ ರೊಟ್ಟಿ ಮಾಡೋಣ ಅಂತ ಹೇಳಿ ರೊಟ್ಟಿ ಮಾಡೋಕ್ಕೆ ಕೂರಿಸಿದ್ರು. ಅವರು ಊದ್ಕೊಡ್ತಾ ಇದ್ರು, ನಾನು ಬೇಯಿಸ್ತಾ ಇದ್ದೆ. ಅದು ಎಳ್ಳು ಹಾಕಿ ರೊಟ್ಟಿನ ಮಾಡ್ತಾರೆ, ತುಂಬ ಚೆನ್ನಾಗುತ್ತೆ ಟೇಸ್ಟ್ ಅದು. ನನಗೆ ತುಂಬಾ ಸಮಯ ಆಯಿತು ಅಂದರೆ ಈ ಥರ ರೊಟ್ಟಿ ಮಾಡ್ದೇನೆ, ಅಮ್ಮ ಮಾಡಿಕೊಟ್ರೆ ಮಾಡೋಕ್ಕೆ ಖುಷಿ ಆಗುತ್ತೆ. ಹಾಗಾಗಿ ನಾನೇ ಬೇಯಿಸ್ತಾ ಇದ್ದೆ. ಅಕ್ಕ ಹೊರಗಡೆ ಮಕ್ಕಳನ್ನ ನೋಡ್ಕೊತಾ ಇದ್ಲು. ಹಾಗೆ ಇಲ್ಲಿ ನನ್ನ ಫೇವ್ರೆಟ್ ಪುಂಡಿ ಪಲ್ಯ ಮಾಡಿದ್ವಿ. ಅಮ್ಮ ಏನೇನು ಹಾಕಬೇಕು ಅಂತ ಹೇಳಿದರು. ಕುಕ್ಕರಿಗೆ ಒಂದು ಏನು ಪುಂಡಿ ಸೊಪ್ಪು ಬರುತ್ತಲ್ಲ, ಆ ಸೊಪ್ಪು ಮತ್ತು ಮೊದಲೇ ನೆನೆ ಹಾಕಿರೋಂಥ ಬೇಳೆಗಳಂದರೆ ಶೇಂಗಾ, ಕಡಲೆ, ಇದು ತೊಗರಿಬೇಳೆ, ಹಸಿರುಬೇಳೆ ಮೊದಲೇ ಅದನ್ನ ನೆನೆ ಹಾಕಿಟ್ಕೊಂಡಿರ್ತಾರೆ. ಆಮೇಲೆ ಅದನ್ನು ಅದಕ್ಕೆ ಹಾಕಿ, ಹುಳಿ ಹಾಕೋ ಹಾಗಿಲ್ಲ, ಸ್ವಲ್ಪ ಬೇಕಂದರೆ ಬೆಲ್ಲ ಹಾಕ್ಕೋಬೋದು, ಉಪ್ಪು, ಹಾಗೆ ಅರಿಶಿನ, ಹಸಿಮೆಣಸು, ಬೆಳ್ಳುಳ್ಳಿ, ಜೀರಿಗೆ ಇಷ್ಟೆಲ್ಲ ಹಾಕಿ ವಿಷಲ್ ಹಾಕಿಸ್ಕೊಂಡ್ಬಿಟ್ರೆ ಆಯಿತು. ಏನು ಮಾಡಬೇಕು ಅಂತ ಇಲ್ಲ. ಲಾಸ್ಟಲ್ಲಿ ತಿಕ್ನೆಸ್ಸಿಗೆ ಸ್ವಲ್ಪ ಜೋಳದ ಹಿಟ್ಟು ಬಿಡ್ತಾರೆ. ತುಂಬ ಪರ್ಫೆಕ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ಅಕ್ಕ ಅಷ್ಟು ಪೇಷನ್ಸಿಂದ ಅವಳಿಗೆ ಸ್ವಲ್ಪ ಹೊತ್ತು ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಆರೋವರೆಗೂ ನಿಂತ್ಕೊಂಡು ಅಷ್ಟು ಚೆನ್ನಾಗಿ ಅವಳಿಗೆ ಮೆಹಂದಿ ಹಾಕಿದ್ಲು. ಒಂದೇ ಕೈಗಲ್ಲ, ಹಿಂದೆ ಎರಡು ಕೈಗೂ ಹಿಂದೆ ಹಾಕಿದ್ಲು. ಹಾಗೆ ರೈಟ್ ಹ್ಯಾಂಡಿಗೆ ಮುಂದೆ ಬೇಡ ಅಂತ ಹೇಳಿದೆ, ಯಾಕಂದರೆ ಹೋಗ್ತಾ ಇರುತ್ತಲ್ಲ ಮೆಹಂದಿ, ಹಾಗಾಗಿ ಬೇಡ ಅಂತ ಹೇಳಿದೆ. ಇದು ಲಾಸ್ಟ್ ಡೇ ಬನ್ನಿ ಪೂಜೆಗೆ ಹೋಗ್ತಾ ಇದ್ವಿ. ಸಿಂಪಲ್ಲಾಗಿ ರೆಡಿಯಾಗಿದ್ವಿ. ಹಾಗೆ ಅಲ್ಲಿ ಬನ್ನಿ ಪೂಜೆ ಮಾಡ್ಕೊಂಬರೋಣ ಅಂತ ಹೋದ್ವಿ. ಲಾಸ್ಟ್ ಡೇ ನಮಗೆ ಬನ್ನಿಗೆ ಒಂದು ಅಮ್ಮ ಯಾವಾಗಲೂ ವರ್ಷ ವರ್ಷ ಒಂದು ಸೀರೆನ ಏರಿಸ್ತಾರೆ. ಈ ಥರ ಸೀರೆ ಏರಿಸಿ ಅದನ್ನು ನೈಟ್ ಅಮ್ಮ ಉಟ್ಕೋತಾರೆ. ಬಟ್ ಈ ವರ್ಷ ಆಗಲಿಲ್ಲ ಅಂತ ಹೇಳ್ತಾ ಇದ್ರು. ಹಾಗೆ ವರ್ಷ ಅಮ್ಮಂದೊಂದು ಎಷ್ಟೇ ಕಷ್ಟ ಇರಲಿ, ಒಂದು ಎಷ್ಟೇ ಅಂದರೆ ಎಷ್ಟೇ ಸಣ್ಣದಾಗಿರ್ಬೋದು, ಅಷ್ಟು ಒಂದು ಗೋಲ್ಡನ್ನು ಇಟ್ಟು ಪೂಜೆ ಮಾಡ್ತಾ ಇದ್ರು. ಅಮ್ಮ ನೆನೆಸ್ಕೋತಾ ಇದ್ರು, ಅವ್ರು ತುಂಬ ಕಷ್ಟಪಟ್ಟು ದುಡಿತಾ ಇದ್ರು. ಅದನ್ನೇ ನೆನೆಸ್ಕೊತಾ ಇದ್ರು. ನಾನೊಂದು ಎಷ್ಟೇ ಆಗಲಿ ಕಷ್ಟಪಟ್ಟು ಒಂದು ಮೂಗ್ತಿನಾದರೂ ತಂದರು ವರ್ಷ ವರ್ಷ ಪೂಜೆ ಮಾಡ್ತಾ ಇದ್ದೆ.
ಈ ಸತಿ ತಮ್ಮಂದೊಂದು ಇದು ಅನ್ಸುತ್ತೆ. ಸೊ ಅವನು ಈ ಸತಿ ಒಂದು ಚೈನ್ ಮಾಡಿಸಿದ್ದ. ಸೊ ಅದನ್ನಿಟ್ಟು ಪೂಜೆ ಮಾಡುವಾಗ ಅಮ್ಮನಿಗೆ ತುಂಬಾನೇ ಖುಷಿ ಆಯಿತು. ಹಾಗೆ ಇಲ್ಲಿ ಕೊನೆ ದಿನ ಆಗಿರೋದ್ರಿಂದ ಎಲ್ರಿಗೂ ಉಡಿ ತುಂಬ್ತಾರೆ. ನಾವು ಬರುವಾಗ ಲೇಟ್ ಆಗಿರುತ್ತಲ್ಲ, ಹಾಗಾಗಿ ಜಾಸ್ತಿ ಜನ ಇರಲಿಲ್ಲ. ನಾವು ಒಂದು 4 ಜನ ತುಂಬ್ಕೊಂಡ್ವಿ. ಹಾಗೆ ದೇವ್ರಿಗೊಂದು ಉಡಿನ ತುಂಬಿದ್ವಿ. ಆರಾಧನೆ ಒಬ್ಬಳನ್ನ ಹಿಡಿದು ಅವಳಿಗೆ ಸಹ ತುಂಬಿದ್ವಿ. ಅವಳಿಗೆ ಆ ಹಂಗ್ ನೂಲೆಲ್ಲ ಹಾಕೊಳ್ಳೋದಂದ್ರೆ ತುಂಬಾನೇ ಖುಷಿ, ಒಂಥರ ದೇವಿ ಥರ ಕಾಣಿಸ್ತೀನಲ್ಲ ನಾನು ಅಂತ ಹೇಳ್ತಾ ಇದ್ದು. ಹಾಗೆ ಇಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಒಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ರೆಡಿ ಆಗ್ತಾ ಇದ್ವಿ. ನಾನು ಏನೂ ತೊಗೊಂಡು ಹೋಗಿರ್ಲಿಲ್ಲ ಅಂದ್ರೂ ಇಷ್ಟೊಂದು ಮ್ಯಾಚಿಂಗ್ ಮ್ಯಾಚಿಂಗ್ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹೇಳಿದ್ನಲ್ಲ ಆ ಬ್ಲೌಸ್ ಹೊಲಿಸ್ಬೇಕು ಅಂತ ಹೇಳಿ, ಆ ಬ್ಲೌಸ್ಗೆ ಆ ಸ್ಯಾರಿನ ಮ್ಯಾಚ್ ಮಾಡ್ಕೊಂಡಿದ್ದೆ. ಅಮ್ಮ ಬೇಡ ಅಂತ ಹೇಳಿ ಇಟ್ಟಿದ್ದ ಸ್ಯಾರಿ ಇತ್ತು, ನಂಗೆ ತುಂಬಾನೇ ಇಷ್ಟ ಆಯಿತು, ನಾನು ಕೊಟ್ಬಿಡು ಅಂತ ಹೇಳಿದೆ. ಹಾಗಾಗಿ ಅಮ್ಮನ ಹತ್ರ ಇಸ್ಕೊಂಬಂದಿದ್ದೀನಿ. ಅಕ್ಕಂದೇ ಚೈನು ಹಾಗೆ ಅಕ್ಕಂದೇ ಇಯರಿಂಗ್ಸ್ ಹಾಕೊಂಡಿದ್ದೆ. ಮ್ಯಾಚಿಂಗ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಳಗಡೆ ಅಷ್ಟು ಮಾಲೆ ಹಾಕಿದ್ದೆ, ಹಾಗೆ ಇಲ್ಲಿ ಹೊರಗಡೆ ಇಷ್ಟೇ ಹಾಕಿದ್ದು. ಮಕ್ಳು ಎಳಿತಾರೆ ಅಂತ ಗೊತ್ತಿತ್ತು, ಆಲ್ರೆಡಿ ಎಳೆದು ಸ್ವಲ್ಪ ಗ್ಯಾಪ್ ಕೊಟ್ಟಿದ್ದಾಗಿತ್ತು ಅವರಿಗೆ. ನಮ್ಮ ಗುಂಡಮ್ಮ ರೆಡಿ ಆಗಿದ್ಲು. ಅವಳು ಯಾವಾಗಲೂ ಹೊರಗಡೆ ಹೋಗೋವಾಗಲಿ ಎಲ್ಲಿಗೆ ಹೋಗೋದಾದ್ರೂ ನನ್ನ ಹತ್ರ ಇರೋದೇ ಇಲ್ಲ. ಜಾಸ್ತಿ ದೊಡ್ಡಮ್ಮ ಇಲ್ಲ, ನನ್ನ ತಮ್ಮನ ಹತ್ರ ಇರ್ತಾಳೆ. ಎಷ್ಟೇ ಆದರೂ ನಮ್ಮ ಹೊರಗಡೆ ಹೋದಾಗ ಮಕ್ಳು ಯಾರ ಹತ್ರನಾದ್ರೂ ಹೋಗ್ಲಪ್ಪ ಅಂತ ಹೇಳಿ ಕಾಯ್ತಿರ್ತಾರೆ ಅಮ್ಮಂದ್ರು. ನಾನು ಕೂಡ ಹಾಗೆ, ನನ್ನನ್ನು ಬಿಟ್ಟು ಹೋಗಿ ಮಕ್ಕಳೇ ಸ್ವಲ್ಪ ಹೊತ್ತಿರಿ ನೀವು ಅವ್ರ ಜೊತೆ ಅಂತ ಹೇಳಿ ಬಿಟ್ಬಿಟ್ಟಿರ್ತೀನಿ. ನನಗೆ ಊರಿಗೆ ಹೋದ್ಮೇಲೆ ಈ ಥರ ಎಲ್ಲ ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ಗದ್ದೆಗಳನ್ನ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾವು ಗುಡಿಗೇರಿಗೆ ರೀಚ್ ಆದ್ವಿ. ಅಲ್ಲಿ ಖಂಡೆ ಪೂಜೆ ದಿನ ಗ್ರಾಮ ದೇವಿಯ ಒಂದು ಪೂಜೆ ಏನಿರುತ್ತಲ್ಲ, ತುಂಬ ವಿಜೃಂಭಣೆಯಿಂದ ಮಾಡ್ತಿರ್ತಾರೆ. ಹಾಗಾಗಿ ದರ್ಶನ ಮಾಡ್ಕೊಂಡ್ಬರೋಣ ಅಂತ ಹೇಳಿ ಎಲ್ಲರೂ ಹೋದ್ವಿ. ಆ ದೇವಿ ನೋಡೋಕ್ಕೆ ಅಂತ ಹೇಳಿ ಎಲ್ಲ ಕಡೆಯಿಂದನೂ ಬಂದಿರ್ತಾರೆ. ನಾನು ತುಂಬ ವರ್ಷ ಆಗಿತ್ತು ಹೋಗ್ದೇನೆ. ಸೊ ಈ ವರ್ಷ ಕೂಡ್ ಬಂತು, ಹಾಗೆ ಹೋಗಿ ಬಂದ್ವಿ. ನನ್ನ ತಮ್ಮನಿಗೆ ಹೇಳಿದೆ ವಿಡಿಯೋ ಮಾಡೋ ಅಂತ ಹೇಳಿ, ಬಟ್ ಅಲ್ಲಿ ವಿಡಿಯೋ ಅವೈಲೇಬಲ್ ಇಲ್ಲ ಅಂತ ಹೇಳಿ ನನ್ನ ಕೈ ಕೊಡೋಕೆ ನೋಡ್ದ. ಬಟ್ ಯಾರು ಸುಮ್ಮನೆ ಬೈಸ್ಕೊಳ್ಳೋದು ಅಂತ ಹೇಳಿ ನಾನು ಮಾಡೋಕ್ಕೆ ಹೋಗಲಿಲ್ಲ. ಹಾಗೆ ಬರುವಾಗ ಮಿರ್ಚಿ ಇದೆ, ಮಿರ್ಚಿ ತಿಂತೀರಾ ಅಂತ ಹೇಳಿದ. ಸೊ ಮಿರ್ಚಿ ತಿನ್ನೋಕ್ಕೆ ಅಂತ ಬಂದ್ವಿ. ಇವನೇನಿದಾನಲ್ಲ ಈ ಹುಡುಗ, ತುಂಬಾನೇ ಖುಷಿ ಆಯ್ತು ಅವನಿಗೆ ನೋಡಿ. ನಾನು ವಿಡಿಯೋ ಮಾಡ್ತಿದ್ದೀನಿ ಅಂತ ಹೇಳಿ ಅಕ್ಕ ಹೇಳಿದ್ದು, ನೀನು ಯೂಟ್ಯೂಬಲ್ಲಿ ಬರ್ತೀಯಾ ಅಂತ ಹೇಳಿ. ಅವನಿಗೆ ತುಂಬಾನೇ ಖುಷಿ ಆಯಿತು. ಬಟ್ ತುಂಬ ನಾಚ್ಕೋತಾ ಇದ್ದ. ನನಗೆ ಮಿರ್ಚಿ ತಿಂದು ತುಂಬ ವರ್ಷ ಆಗಿತ್ತಲ್ಲ, ಸೊ ಹಾಗಾಗಿ ಮಿರ್ಚಿ ತಿನ್ಕೊಂಡು ಮಂಡಕ್ಕಿ ಬೇಡವಾಗಿತ್ತು, ಬಟ್ ಆದರೂ ತಿಂದು ದೇವಸ್ಥಾನದಿಂದ ಹೊರಟ್ವಿ. ತುಂಬ ಹೊತ್ತು ನಿಲ್ಲಕ್ಕಾಗಲಿಲ್ಲ, ಯಾಕಂದ್ರೆ ತುಂಬಾನೇ ಕ್ಯೂ ಇತ್ತು. ಇದು ಕೂಡ ನಾನು ರೋಡಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ಕಿದ್ದು. ಈ ಥರ ಎಲ್ಲ ಖುಷಿ ಆಗುತ್ತೆ ನೋಡೋಕ್ಕೆ, ಜಾತ್ರೆಗೆ ಈ ಥರ ದೇವಸ್ಥಾನಗಳಿಗೆಲ್ಲ. ಮೊದಲು ನಾವು ಕೂಡ ಇದೇ ಥರ ಚಕ್ಕಡಿ ಆಗಿರ್ಬೋದು, ಈ ಥರ ಟ್ರ್ಯಾಕ್ಟ್ರು, ಈ ಥರದ್ರೆಲ್ಲ ಹೋಗ್ತಾ ಇದ್ವಿ. ತುಂಬ ಖುಷಿ ಆಯಿತು. ಏನೋ ಒಂಥರ ನೋಡೋಕ್ಕೂ ಖುಷಿ ಆಗುತ್ತೆ, ಹಾಗೆ ಹಳೆ ನೆನಪುಗಳು ಬರತ್ತೆ. ಹಾಗೆ ಅಲ್ಲಿಂದ ನಾವು ಅಜ್ಜಿ ಊರಿಗೆ ಬಂದ್ವಿ. ಅಲ್ಲಿ ಕೂಡ ಗ್ರಾಮ ದೇವಿ ಇದ್ದಾಳೆ. ಸೊ ಅಲ್ಲಿ ಕೂಡ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ ಅಲ್ಲಿಗೆ ಬಂದ್ವಿ. ಹಾಗೆ ಇಲ್ಲಿ ದನಗಳಿವೆ ಎರಡು. ಮನೆಗೆ ಬಂದ ತಕ್ಷಣನೇ ಅಜ್ಜಿ ಮಲಗ್ತಾ ಇದ್ದಿದ್ದು ನೆನಪಾಯ್ತು ನನಗೆ, ತುಂಬ ಬೇಜಾರಾಯಿತು. ತುಂಬ ದಿನ ಆಗಿರಲಿಲ್ಲ, ಯಾಕಂದ್ರೆ ನಾನು ಅವತ್ತು ಮಾತ್ರ ಹೋಗಿದ್ದು, ಮತ್ತೆ ಹೋಗೋಕ್ಕಾಗಿರಲಿಲ್ಲ ಅಂತ ಹೇಳಿ ಬಂದೆ. ಬಟ್ ಅಮ್ಮ ಅಜ್ಜಿನ ಮಿಸ್ ಮಾಡ್ಕೊತೀನಿ. ನಾವು ಹೋಗುವಷ್ಟೊತ್ತಿಗೆ ಅಲ್ಲಿ ಪೂಜೆ ನಡೀತಾ ಇತ್ತು. ಖಂಡೆ ಪೂಜೆ ಅಂತ ಹೇಳಿ ಮಾಡ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ಐನವ್ರು ಬಂದು ಎಲ್ಲ ಪೂಜೆ ಮಾಡಿ ನೈವೇದ್ಯ ಎಲ್ಲ ಮಾಡಿ ಇದು ಮಾಡ್ತಾ ಇದ್ರು. ಅಷ್ಟಾಗುವಾಗ ನಾನು ಈ ಗಿಡ ಏನು ತೋರಿಸಿದ್ನಲ್ಲ, ಇದು ನನ್ನ ಉಪ್ಪಿನ ಅಂಗಡಿಯಿಂದಲೇ ತೊಗೊಂಡೋಗಿರೋದು. ಅಲ್ಲಿ ಆ ಮಣ್ಣಿಗೆ ಎಷ್ಟು ಚೆನ್ನಾಗಿ ಬಂದಿತ್ತು ಅಂತಂದರೆ ನಂಗೆ ನೋಡಿ ಖುಷಿ ಆಯಿತು. ಪುನಃ ತೊಗೊಂಡೋಗೋಣ ನಾನು ಇಲ್ಲಿಂದ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ಅಂತ ಹೇಳಿ ತೊಗೊಂಡೆ. ಬಟ್ ಏನಾಯಿತು ಅಂತಂದರೆ ನಾನು ಅಲ್ಲಿಂದ ತೊಗೊಂಡು ಊರಿಗೆ ಬರೋ ಅಷ್ಟೊತ್ತಿಗೆ ಒಂದು 4 ಡೇಸ್ ಏನೋ ಇತ್ತು. ಅಲ್ಲಿವರೆಗೆ ಅದು ಹಾಳಾಗುತ್ತೆ ಅಂತ ಹೇಳಿ ಅಮ್ಮನ ಮನೆಯಲ್ಲೇ ನೆಟ್ಟು ಬಂದಿದ್ದೀನಿ. ಹೇಗೆ ಬರುತ್ತೋ ಗೊತ್ತಿಲ್ಲ, ಮಿಕ್ಕಿದ್ದನ್ನು ತೊಗೊಂಡು ಬಂದಿದ್ದೀನಿ. ಇದೆಲ್ಲ ನೋಡುವಾಗ ಇಲ್ಲಿ ಜಾಸ್ತಿ ಹೆಚ್ಚಾಗಿ ಒಲೆಲೇ ಮಾಡೋದು. ನನಗೆ ಆ ಥರ ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ಹಾಗೆ ಅಡುಗೆನೂ ಜಾಸ್ತಿ ಒಲೆಯಲ್ಲೇ ಮಾಡ್ತಾರೆ ಸೌದೆ ಮೇಲೆ. ನಾನು ಇವಾಗೇನು ಸೊಪ್ಪು ತೋರಿಸಿದ್ನಲ್ಲ, ನಾನು ಅದು ಬೇಕು ಅಂತ ಹೇಳಿದ್ದೆ, ಪುಂಡಿ ಸೊಪ್ಪು. ಆಲ್ರೆಡಿ ನಮ್ಮ ಮಾವನ ಮಗ ತಂದು ಇಟ್ಟಿದ್ದ. ಹಾಗೆ ಇವಳಿಗೆ ಹೇಳಿದ್ದೆ ನನ್ನ ಅಕ್ಕನಿಗೆ, ಅಂದರೆ ನಮ್ಮ ಮಾವನ ಹೆಂಡತಿಗೆ, ನಾವು ಬರ್ತೇವೆ ಊಟಕ್ಕೆ, ರೆಡಿ ಮಾಡಿಡು ಅಂತ ಹೇಳಿ. ಅವಳು ಮಾಡೋ ಅಡುಗೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅಲ್ಲಿ ಕೂತ್ಕೊಂಡು ಉಣ್ಣೋಕ್ಕೂ ಒಂಥರ ಖುಷಿ ಆಗುತ್ತೆ ಎಲ್ಲರ ಜೊತೆಗೂ ಹೋಗಿರುವಾಗ. ಯಾವಾಗಲಾದ್ರು ಒಂದೊಂದ್ಸತಿ ಹೋಗೋದೆಲ್ಲ ನಾನು ಮಿಸ್ ಮಾಡ್ಕೊಳ್ಳೋದೆಲ್ಲ ಹೇಳಿರ್ತೀನಿ, ನಾವು ಊಟಕ್ಕೆ ಬರ್ತೀವಿ ರೆಡಿ ಮಾಡಿಡಿ ಅಂತ ಹೇಳಿ. ಹಾಗೆ ನನಗೆ ಫೇವ್ರೇಟ್ ಆಗುವಂಥದ್ದನ್ನೆಲ್ಲ ಆಲ್ಮೋಸ್ಟ್ ನನಗೆ ರೊಟ್ಟಿ ಈ ಥರ ಬದನೆಕಾಯಿ ಪಲ್ಯ ಹೇಗೆ ಮಾಡಿದ್ರೂ ಆಗುತ್ತೆ, ನಂಗೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳಿ ಅವಳಿಗೆ ಗೊತ್ತು. ಹಾಗಾಗಿ ಎಲ್ಲ ರೆಡಿ ಮಾಡಿಟ್ಟಿದ್ಲು. ಇದು ಗ್ರಾಮ ದೇವಿ, ಅಲ್ಲಿ ಅಜ್ಜಿ ಊರಲ್ಲಿರೋ ಗ್ರಾಮ ದೇವಿ. ಇಲ್ಲೆಲ್ಲ ಮನೆ ಹತ್ತತ್ರನೇ ಇರುತ್ತೆ, ದೇವಸ್ಥಾನದ ಹತ್ರ ಹತ್ರನೇ. ಸೊ ಇಲ್ಲೂ ಕೂಡ ಹೋಗಿ ದೇವಿ ದರ್ಶನ ಮಾಡಿಕೊಂಡು ರಿಟರ್ನ್ ಊರಿಗೆ ಬಂದ್ವಿ. ಊರಿಗೆ ಬರುವಷ್ಟೊತ್ತಿಗೆ ಸಂಜೆನೇ ಆಗೋಗಿತ್ತು. ನೋಡಿದ್ರಲ್ವ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ನು ನೆಕ್ಸ್ಟ್ ವಿಡಿಯೋನಲ್ಲಿ ನಮ್ಮ ಸಿಹಿ ಹುಣ್ಣಿಮೆ ಯಾವ ಥರ ಆಯಿತು ಅಂತ ಹೇಳಿ ಅಪ್ಲೋಡ್ ಮಾಡ್ತೀನಿ. ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತೀರಾ ಅಂತ ಹೇಳಿ. ಸೊ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.